ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ಕಣ್ಣಿನ ಮೂಲಕ ಆ ದೇಹದಲ್ಲಿನ ಜೀವದ ಶಕ್ತಿ ಎಷ್ಟು ಅಂತ ತಿಳಿತಕ್ಕಂಥದ್ದು ಹೇಗೆ, ಆ ಜೀವ ಇನ್ನೆಷ್ಟು ಕಾಲ ಬದುಕಿರುತ್ತೆ, ಆ ಜೀವದ ಶಕ್ತಿ ಪ್ರಾಬಲ್ಯ ದೇಹದಲ್ಲಿ ಎಷ್ಟಿದೆ, ಅದು ಮಕ್ಕಳಾಗಿರ್ಬೋದು, ವಯಸ್ಸಿನವರಾಗಿರ್ಬೋದು, ಅದಕ್ಕಿಂತ ಮೇಜರ್ ಇರ್ಬೋದು, ಅದಕ್ಕಿಂತ ವೃದ್ಧಾಪ್ಯ ವಯಸ್ಸಿನಲ್ಲಿ ಇರ್ತಕ್ಕಂಥದ್ದು ಇರ್ಬೋದು, ಆ ಒಂದು ಜೀವಾತ್ಮ ಎಷ್ಟು ಜಾಗೃತಿಯಾಗಿದೆ, ಅಜಾಗೃತಿಯಿಂದ ಇದೆ, ಇದ್ರ ಬಗ್ಗೆ ಕಣ್ಣಿನ ಮೂಲಕ ತಿಳಿತಕ್ಕಂಥದ್ದು ಹೇಗೆ. ಈ ಕಣ್ಣುಗಳ ಮೂಲಕ ನೋಡೋದಾದ್ರೆ ಕಣ್ಣಿನ ಸುತ್ತ ಕಪ್ಪಾಗಿರುತ್ತೆ. ನನಗೂ ಕೂಡ ಆಗಿದೆ. ಹೆಚ್ಚು ಈ ಒಂದು ಬೆಳಕನ್ನು ನೋಡೋದ್ರಿಂದ, ಹೆಚ್ಚು ಫೋನನ್ನು ಯೂಸ್ ಮಾಡೋದ್ ನಂತರದಲ್ಲಿ ನನಗೀಗಾಗಿದೆ. ಇದು ಸಕಾರಾತ್ಮಕವಾಗಿರುತ್ತೆ, ಆದರೆ ನಕಾರಾತ್ಮಕವಾಗಿ ಆಗೋದು ಬೇರೆ. ಈ ಕಣ್ಣಿನ ಮೂಲಕ ಆ ಜೀವದ ಶಕ್ತಿಯನ್ನ ಪಡಿತಕ್ಕಂಥದ್ದು ಹೇಗೆ, ಜೀವದ ಶಕ್ತಿಯನ್ನು ಅಳತೆ ಮಾಡ್ತಕ್ಕಂಥದ್ದು ಹೇಗೆ, ಪಡಿತಕ್ಕಂಥದ್ದಲ್ಲ. ಇಡೀ ಕೋಟ್ಯಾನುಕೋಟಿ ಜೀವರಾಶಿಗಳೆಲ್ಲ ಏನಿದ್ದಾವೆ, ಈ ಕೋಟಿ ಕೋಟಿ ಜೀವರಾಶಿಗಳನ್ನ ನಾವು ಈ ವಿಷಯದ ಆಧಾರದ ಮೇಲೆ ಜೀವದ ಶಕ್ತಿಯನ್ನ ಲೆಕ್ಕ ಮಾಡ್ಬೋದು, ಹೇಗಿದ್ದಾವೆ ಹೇಗಿಲ್ಲ ಅಂತ. ನೀವು ಗಮನಿಸಿ, ತಾಂತ್ರಿಕ ಕ್ರಿಯೆಗಳಾದಂತಹ ಪಕ್ಷದಲ್ಲಿ ಮೊದಲು ದೇಹದ ವಶೀಕರಣ ಅಂತಾದ್ರೂ ವಶದಲ್ಲಿ ತಗೊಳ್ಳೋದು ಕಣ್ಣುಗಳನ್ನೇ. ಏಕೆಂದ್ರೆ ಈ ಇಡೀ ದೇಹ ಎಲ್ಲ ಚಲನೆಯನ್ನ ನಡೆಸ್ತಕ್ಕಂಥದ್ದು, ಈ ಗೂಡಲ್ಲಿ ಕೂತಿರ್ತಕ್ಕಂಥದ್ದು, ನಾಡೆಲ್ಲವನ್ನ ನೋಡ್ತಕ್ಕಂಥ ಈ ಕಣ್ಣುಗಳಿಂದಾನೇ. ಈ ಕಣ್ಣುಗಳ ಪ್ರಾಬಲ್ಯವೇ ಅಧಿಕ. ಈ ಕಣ್ಣಿನ ಬಗ್ಗೆ ನಾನು ಹೇಳ್ತಾ ಇದ್ದೆ, ಅದನ್ನ ಮುಂದುವರಿಸಿ ಹೇಳೋದಾದ್ರೆ, ಈ ಕಣ್ಣುಗಳ ಮೂಲಕ ಜೀವದ ಶಕ್ತಿಯನ್ನ ಕಂಡುಹಿಡಿತಕ್ಕಂಥದ್ದು ಹೇಗೆ? ಜೀವದ ಶಕ್ತಿ ಅಂದ್ರೆ ಆ ದೇಹದಲ್ಲಿ ಇನ್ನು ಈ ಜೀವ ದೀರ್ಘಕಾಲ ಬಾಳುತ್ತೋ ಬಾಳುವುದಿಲ್ವೋ, ಅಥವಾ ಹಾನಿಗೆ ಒಳಗಾಗಿದೆಯೋ ಅಥವಾ ಹಾನಿಗೆ ಒಳಗಾಗಿಲ್ವೋ, ಇದರ ಬಗ್ಗೆ ಪರಿಶೀಲನೆಯನ್ನ ಮಾಡ್ತಕ್ಕಂಥದ್ದು ಮತ್ತು ಆ ಜೀವದ ಶಕ್ತಿ ಪ್ರಾಬಲ್ಯತೆಯ ಬಗ್ಗೆ ತಿಳಿತಕ್ಕಂಥದ್ದು. ಇದನ್ನ ಪ್ರತಿಯೊಬ್ಬರು ಕೂಡ ಸ್ವಯಂ ಪರಿಶೀಲನೆಯನ್ನ ಮಾಡ್ಕೋಬಹುದು. ಮೊದಲ ವಿಡಿಯೋದಲ್ಲಿ ನಾನು ಹೇಗೆ ಹ್ಯಾಂಡ್ ರೈಟಿಂಗ್ ಮೂಲಕ ಹೇಗೆ ಜೀವದ ಶಕ್ತಿಯನ್ನ ತಿಳಿಬಹುದು ಅಂತ ಹೇಳಿದೆ, ಹಾಗೆಯೇ ಭಗವಂತ ಹಲವಾರು ವಿಧಾನಗಳನ್ನ ಇಟ್ಟಿದ್ದಾನೆ. ಈ ಹಲವಾರು ವಿಧಾನಗಳಲ್ಲಿ ಈ ಮುಖ್ಯವಾಗಿ ಇರ್ತಕ್ಕಂತಹ ಕಣ್ಣುಗಳು, ಈ ಕಣ್ಣುಗಳ ಮೂಲಕ ಜೀವದ ಶಕ್ತಿಯನ್ನ ನಾವು ಗಮನಿಸಬಹುದು. ಯಾವುದೇ ಕಣ್ಣುಗಳಲ್ಲಿರಲಿ, ಸಹಜವಾಗಿ ಕಣ್ಣುಗಳಿಗೆ ಬಾಧೆಯಾಗಿದ್ದಾರೆ. ನಾನು ಮೊದಲೇ ಹೇಳಿದಂತೆ ಈಗ ವಿಶೇಷವಾಗಿ ಯಾರಿಗೋ ಏನೋ ಹಾನಿ ಇರೋದಿಲ್ಲ, ಹೆವಿ ವರ್ಕ್ ಮಾಡ್ತಾರೆ, ನಿದ್ದೆ ಮಾಡೋದಿಲ್ಲ, ಅಥವಾ ಈಗಿನ ಕಾಲದ ಈ ಫೋನ್ಗಳ ಮೂಲಕ ಆಗಿರ್ಬೋದು, ಲ್ಯಾಪ್ಟಾಪ್ ಮೂಲಕ ಆಗಿರ್ಬೋದು, ಕಂಪ್ಯೂಟರ್ ಮೂಲಕ ಆಗಿರ್ಬೋದು, ಏನು ಕಾರ್ಯಗಳನ್ನು ಕ್ಯಾಮ್ರಾಗಳ ಮೂಲಕ ಆಗಿರ್ಬೋದು, ಏನು ಕಾರ್ಯ ಮಾಡ್ತಾ ಇರ್ತಾರೆ ಅಂಥ ಸಂದರ್ಭದಲ್ಲೂ ಕೂಡ ಕಣ್ಣಿಗೆ ಅವಶ್ಯಕತೆಗಿಂತ ಹೆಚ್ಚಿನ ಬೆಳಕು ಬಿದ್ದಂತಹ ಸಂದರ್ಭದಲ್ಲಿ ಆ ಕಣ್ಣುಗಳಿಗೆ ಹಾನಿಯಾಗಿರುತ್ತೆ. ಇದು ಮೊಬೈಲ್ ನೋಡ್ತಕ್ಕಂಥ ಮಕ್ಕಳಿಗೂ ಸಂಬಂಧಪಡುತ್ತೆ. ಮಕ್ಕಳು ಮಾತ್ರ ಅಲ್ಲ, ಸ್ತ್ರೀ ಪುರುಷ ಯಾರಿಗಾದ್ರೂ ಕೂಡ ಸಂಬಂಧಪಡುತ್ತೆ. ಹೆಚ್ಚು ಫೋನ್ ನೋಡ್ತಾ ಇದ್ರೆ ಅದು ಅನಾರೋಗ್ಯ ಸಮಸ್ಯೆ ಅಲ್ಲ, ಬದಲಿಗೆ ಕಣ್ಣುಗಳಿಗೆ ಹಾನಿಯಾಗಿರುತ್ತೆ. ಆದರೆ ಇಲ್ಲಿ ವಿಷಯ ಇರೋದು, ಈ ವಿಡಿಯೋದ ವಿಷಯ ಇರೋದು ಜೀವದ ಶಕ್ತಿಗೆ ಸಂಬಂಧಪಟ್ಟಂತೆ. ದೇಹದೊಳಗೆ ಆ ಜೀವದ ಪ್ರಾಬಲ್ಯತೆಯನ್ನ ಪತ್ತೆ ಮಾಡಲು ಯಾವಾಗ ಜೀವ ಈ ಕಣ್ಣುಗಳ ಮೂಲಕ ಯಾವ ವಿಷಯಗಳನ್ನ ಗ್ರಹಿಸಿ ಕಾರ್ಯವನ್ನ ಮಾಡಬೇಕು, ಆ ಕಾರ್ಯವನ್ನ ಮಾಡಲು ಅಶಕ್ತವಾಗಿರುತ್ತೆ. ಅದಕ್ಕೆ ಏನೇ ಕಾರಣ ಆಗಿರೋದು, ಕಣ್ಣಿಗೆ ಏನೇ ಸಮಸ್ಯೆ ಆಗಿರ್ಬೋದು, ಸರಿಯಾದ ರೀತಿಯಾಗಿ ಕಾರ್ಯವನ್ನ ಮಾಡ್ಲಿಕ್ಕಾಗೋದಿಲ್ಲ. ಈಗ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಕಣ್ಣುಗಳಲ್ಲಿ ನೋವು ಬರೋದು, ಬಾಧೆ ಆಗೋದು, ಓದ್ಲಿಕ್ಕಾಗೋದಿಲ್ಲ, ಬರೀಲಿಕ್ಕಾಗೋದಿಲ್ಲ, ನೆನಪಿನ ಶಕ್ತಿ ಇರೋದಿಲ್ಲ. ನಂತರದಲ್ಲಿ ಅನ್ಯರಿಗೆ ಸಂಬಂಧಪಟ್ಟಂತೆ ಕಣ್ಣುಗಳನ್ನು ನೋಡಿದ ಪಕ್ಷದಲ್ಲಿ ಅವರಿಗೆ ಸರಿಯಾಗಿ ಬಿಸಿಲಲ್ಲಿ ಕಣ್ಣನ್ನು ಬಿಡ್ಲಿಕ್ಕಾಗೋದಿಲ್ಲ, ಅಕ್ಷರಗಳು ಸರಿಯಾಗಿ ಕಾಣಿಸೋದಿಲ್ಲ. ಈ ಒಂದು ಹಗಲು ಆ ಮನುಷ್ಯನಿಗೆ ಅಷ್ಟು ಸಮಂಜಸ ಅನ್ಸೋದಿಲ್ಲ, ಸೂಕ್ತ ಅನ್ಸೋದಿಲ್ಲ. ಆ ಒಂದು ಕಾರಣಗಳೇನಿರುತ್ತೆ, ಜೀವದಲ್ಲಿ ಪ್ರಾಬಲ್ಯತೆ ಇಲ್ಲದಿರುವುದೇ ಕಾರಣ ಆಗಿರುತ್ತೆ. ಜೀವದ ಶಕ್ತಿಯನ್ನ ಪತ್ತೆ ಮಾಡ್ಬೇಕಂದ್ರೆ ಅದು ಜಾಗೃತವಾಗಿದೆಯೋ ಅಜಾಗೃತವಾಗಿದೆಯೋ ಅಂದ್ರೆ ಆ ಕಣ್ಣುಗಳಲ್ಲಿ ಕಾಂತಿ ಇರೋದಿಲ್ಲ. ಕಣ್ಣುಗಳಲ್ಲಿ ಸಹಜವಾಗಿ ಇರ್ತಕ್ಕಂಥ ದೃಷ್ಟಿಗೋಚರ ವಿಷಯಗಳನ್ನು ಗ್ರಹಿಸ್ತಕ್ಕಂಥದ್ದು capacity of grasping power, ಗ್ರಹಿಸುವ ಪವರ್, ಆ ಪವರ್ ಇರೋದಿಲ್ಲ. ಈಗ ಇಂಥದ್ದೇ ವಿಷಯ ಖಚಿತವಾಗಿ ಹೇಳ್ಬೇಕು, ಅದು ಗೊತ್ತಾಗೋದಿಲ್ಲ, ಎಷ್ಟೋ ಆಲೋಚನೆ ಮಾಡಿ. ಯಾಕೆಂದ್ರೆ ಕಣ್ಣುಗಳಿಗೂ ಮಿದುಳಿಗೂ ನೇರ ಕನೆಕ್ಷನ್ ಇದೆ. ಈ ಕಣ್ಣುಗಳಲ್ಲಿ ಜೀವದ ಪ್ರಾಬಲ್ಯತೆ ಕಡಿಮೆ ಆಗಿದ್ರೆ ಆ ಮನುಷ್ಯನಿಗೆ ನೆನಪಿನ ಶಕ್ತಿ ಇರೋದಿಲ್ಲ, ನಿರ್ಧಾರಗಳನ್ನ ತೆಗೆದುಕೊಳ್ಳಿಕ್ಕಾಗೋದಿಲ್ಲ. ಇದೆಲ್ಲ ಆತ್ಮದ ಹಾವಳಿ ಇದ್ದಾಗ್ಲೂ ಆಗುತ್ತೆ, ಇದು ಗಮನಿಸಿ. ಅದು ಆತ್ಮದ ಹಾವಳಿ ಇದ್ದಾಗಲೇ ಕೂಡ ಜೀವಕ್ಕೆ ಪ್ರಾಬಲ್ಯ ಇರೋದಿಲ್ಲ. ನಂತರದ ಸಂದರ್ಭದಲ್ಲಿ ಸರಿಯಾದ ರೀತಿಯಾಗಿ ಆಲೋಚನೆಗಳು ಆಗೋದಿಲ್ಲ, ದೇಹದ ರಕ್ಷಣೆ ಆಗೋದಿಲ್ಲ, ಜೀವದ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಮನುಷ್ಯ ಜೀವನದ ಕಾರ್ಯಾಚರಣೆಗಳು ಆಗೋದಿಲ್ಲ, ಕಣ್ಣುಗಳಲ್ಲಿ ನಿರ್ದಿಷ್ಟತೆ ಇರೋದಿಲ್ಲ, ಕಣ್ಣುಗಳು ಪಕ್ಕ ಪಕ್ಕ ಯಾವಾಗಲೂ. ಆ ಕಣ್ಣುಗಳಲ್ಲಿ ಕಾಂತಿ ಮತ್ತು ಶಾಂತಿ ಎರಡರ ಕೊರತೆ ಇರುತ್ತೆ. ಕಣ್ಣಲ್ಲಿ ಕಾಂತಿ ಇರೋದಿಲ್ಲ ಮತ್ತೆ ಶಾಂತಿ ಇರೋದಿಲ್ಲ. ಆ ಕಣ್ಣುಗಳನ್ನು ನೋಡಿದಂಥ ಪಕ್ಷದಲ್ಲಿ ಬೇರೆಯವ್ರನ್ನ ನೋಡಿ ಆ ಕಣ್ಣುಗಳಲ್ಲಿ ನೀರನ್ನು ಸುರಿಸಿದ್ರೆ, ಕಣ್ಣೀರು ಹಾಕಿದ್ರೆ, ಅವ್ರು ಕಣ್ಣೀರು ಹಾಕಿದ್ರ ಅಳ್ತಾ ಇದ್ದಾರೆ, ಅತ್ತಿದ್ದಾರೆ. ಅಥವಾ ಯಾರು ಕೋಪ ಮಾಡ್ಕೊಂಡಿದ್ರೆ ಕಣ್ಣೆಲ್ಲ ಹೀಗೆ ಕಾಣಿಸ್ತಾ ಇರ್ತವೆ ನೋಡಿ, ಕೋಪ ಮಾಡ್ಕೊಂಡಿದ್ದಾರೆ. ಕಣ್ಣುಗಳ ಮೂಲಕ ಮನುಷ್ಯನ ಹಾವಭಾವ ತಿಳಿಯುತ್ತದೆ. Face is the index of the mind. ಮುಖ ಏನಿದೆ ಮಿದುಳಿನ ಕನ್ನಡಿ ಇದ್ದ ಹಾಗೆ. ಹಾಗಾಗಿ ಕಣ್ಣುಗಳ ಮೂಲಕವೇ ಆ ಜೀವದ ಜೀವನದ ಗುರುತನ್ನ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ.
ಆ ಜೀವದ ಜೀವನದ ಗುರ್ತನ್ನ ಮಾಡ್ಕೊಳ್ಳಿಕ್ಕೆ ಕಣ್ಣೇ ಆದರ ಸಾಕ್ಷಿ. ಈಗ ಯಾವಾಗ ಅದು ಪಟ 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 ಕಣ್ ಬಿಡೋದು, ಕಣ್ ಸರಿ ಬಿಡಕ್ಕಾಗಲ್ಲ ಅಂತಾರೆ. ಯಾರಾಗಿರ್ಬೋದು, ಮಕ್ಕಳು, ದೊಡ್ಡವರು, ಸ್ತ್ರೀ ಪುರುಷ ಯಾರಾದ್ರಾಗಿರ್ಬೋದು, ಚಿಕಿತ್ಸೆ ಮಾಡಿಸ್ಕೊಳ್ಳಿಕ್ಕೆ ಹೋಗ್ತಾರೆ. ಆಗ ಗಮನಿಸಿ, ಜೀವದ ಪ್ರಾಬಲ್ಯ ಕೊರತೆ ಇದೆ, ಜೀವ ಜಾಗೃತಿ ಆಗಿಲ್ಲ. ಅದಕ್ಕೋಸ್ಕರ ತ್ರಾಟಕಾಭ್ಯಾಸವನ್ನು ಮಾಡೋದ್ರಿಂದ ಆ ಕಣ್ಣುಗಳಲ್ಲಿ ಕಾಂತಿ ಹೆಚ್ಚಾಗುತ್ತೆ, ಶಕ್ತಿ ಹೆಚ್ಚಾಗುತ್ತೆ, ಜೀವಕ್ಕೆ ಪ್ರಾಬಲ್ಯ ಲಭ್ಯ ಆಗುತ್ತೆ. ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ, ಭಗವಂತನ ಸ್ಮರಣೆ, ಪೂಜೆ, ಕೈಕರ್ಯ, ಜಪತಪಗಳನ್ನು ಮಾಡೋದ್ರಿಂದ ಆ ಜೀವಕ್ಕೆ ಪ್ರಾಬಲ್ಯ ಹೆಚ್ಚಾಗುತ್ತೆ. ನಂತರದಲ್ಲಿ ಬೇಕಾದ್ರೆ ಕಣ್ಣುಗಳನ್ನು ವೀಕ್ಷಿಸಿ ಕಣ್ಣುಗಳಲ್ಲಿ ಕಾಂತಿ, ಶಾಂತಿ, ಪ್ರಾಬಲ್ಯತೆ ಎಂಬತಕ್ಕಂಥದ್ದು ಆ ಜೀವಕ್ಕೆ ಲಭ್ಯ ಆಗುತ್ತೆ. ಹೀಗೆ ಕಣ್ಣುಗಳನ್ನು ನೀವು ಗಮನಿಸುವ ಕಾರಣದಿಂದ ಅದರಲ್ಲಿ ಸ್ಪಷ್ಟತೆ, ನಿಖರತೆ, ಆ ಕಣ್ಣುಗಳಿಗೆ ಅನುಸಾರವಾಗಿ ದೇಹದಲ್ಲಿ ಆ ದೇಹ, ಜೀವಿತ ದೇಹ ಮನುಷ್ಯ ಕೂರ್ತಕ್ಕಂಥದ್ದು, ನಿಲ್ತಕ್ಕಂಥದ್ದು, ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದು, ಇದರಲ್ಲಿ ದೃಢತೆ ಇರುತ್ತೆ. ಈ ಕಾರ್ಯಗಳಲ್ಲಿ ನಿಶ್ಚಲತೆ ಇರುತ್ತೆ. ಯಾವಾಗ ಜೀವದಲ್ಲಿ ಪ್ರಾಬಲ್ಯ ಇರೋದಿಲ್ಲ, ಮನುಷ್ಯ ಸರಿಯಾಗಿ ಆಚರಣೆ ಮಾಡ್ಲಿಕ್ಕಾಗೋದಿಲ್ಲ, ಕಾರ್ಯ ಮಾಡ್ಲಿಕ್ಕಾಗೋದಿಲ್ಲ, ಯಶಸ್ಸನ್ನ ಪಡೀಲಿಕ್ಕಾಗೋದಿಲ್ಲ ಇತ್ಯಾದಿ ಯಾವುದೇ ವಿಭಾಗಗಳಲ್ಲಿ ಖಚಿತ ಕಾರ್ಯಗಳು ಯಥಾಪ್ರಕಾರವಾಗಿ ನಡೆಯೋದಿಲ್ಲ. ಅದು ಜೀವದ ಗತಿಯನ್ನು ನಾವು ನೋಡ್ಬೇಕಾಗತ್ತೆ. ಎಷ್ಟರ ಪ್ರತಿಶತ ಹಾನಿ ಇದೆ, ಎಷ್ಟರ ಪ್ರತಿಶತ ಸಕ್ಷಮತೆ ಇದೆ, ಇದೆಲ್ಲವನ್ನು ಕೂಡ ಆಯಾ ದೇಹ ಆಯಾ ಜೀವಕ್ಕೆ ಸಂಬಂಧಪಟ್ಟಂತೆ ಗಮನಿಸ್ತಕ್ಕಂಥದ್ದಾಗಿದೆ. ಹೀಗೆ ಪ್ರತಿಯೊಬ್ಬರು ಕೂಡ ಅವರನ್ನು ಅವರೇ ಪರೀಕ್ಷೆ ಮಾಡ್ಕೋಬಹುದು ಅಥವಾ ಬೇರೆಯವ್ರನ್ನು ಕೂಡ ಪರೀಕ್ಷಿಸಬಹುದು ಕಣ್ಣುಗಳ ಆಧಾರದ ಮೇಲೆ. ಕಣ್ಣುಗಳ ಪ್ರಾಬಲ್ಯ ಶಕ್ತಿಯೇ ಆ ಜೀವ ಒಳಗಡೆ ಎಷ್ಟು ಶಕ್ತಿಯುತವಾಗಿದೆ, ಮಜಬೂತ್ ಅಂತ ನಾವು ಕರಿತೇವೆ. ಆ ಒಂದು ಗಟ್ಟಿತನದಿಂದ ಹೇಗಿದೆ, ಆ ಜೀವದ ಸಕ್ಷಮತೆ ಹೇಗಿದೆ, ಆ ಜೀವದ ಒಂದು ಜೀವನ ಹೇಗಿದೆ, ಇದನ್ನು ನಾವು ನಿಖರವಾಗಿ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದು. ಧೂಪವನ್ನು ಹಾಕೋದ್ರಿಂದ, ಅದು ವಿಶೇಷವಾಗಿ ರಾತ್ರಿ ವೇಳೆ ಹಾಕೋದ್ರಿಂದ ಆತ್ಮದ ಹಾವಳಿಗಳಿಂದ ಉಂಟಾಗ್ತಕ್ಕಂಥ ನಿದ್ದೆ ಮಾಡಲು ಸಮಸ್ಯೆ ಅಥವಾ ಬೆಚ್ಚ ಬೀಳ್ತಕ್ಕಂಥದ್ದು, ಮಕ್ಕಳು ಕೂಗೋದು, ಕಿಚ್ಚೋದು, ದೊಡ್ಡವರು ಏನಾರು ಹಾನಿ ಸ್ವಪ್ನಗಳು ಬೀಳೋದು ಇತ್ಯಾದಿ ಏನೇನು ಸಮಸ್ಯೆಗಳಿರ್ತಾವೆ ಅಂಥ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆ ತಂತ್ರಮಂತ್ರ ಬಾಧೆ ಕೂಡ ನಿವಾರಣೆ ಆಗುತ್ತೆ. ಹಾಗೆ ವಾಹನಗಳಿಗೆ ಹಾಕೋದ್ರಿಂದ ಆಕ್ಸಿಡೆಂಟ್ ಇತ್ಯಾದಿಗಳಾಗೋದಿಲ್ಲ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳು ಕೈಗೂಡೋದು, ಚೆನ್ನಾಗಿ ವ್ಯವಹಾರಗಳಾಗ್ತವೆ. ತಂತ್ರಮಂತ್ರ ಬಾಧೆ ಮಾಡಿದ್ರು ನಿವಾರಣೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ನ ಬಳಸಿ ನೋಡಿ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಈ ಆಯಿಲನ್ನು ಬಳಸೋದ್ರಿಂದ ಆತ್ಮದಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನಗಳು ಯಾವುದು ಆಸ್ಪತ್ರೆಯಲ್ಲಿ ಗುಣ ಆಗೋದಿಲ್ಲ. ಆ ಒಂದು ರೋಗ ರುಜಿನಗಳು ಗುಣ ಆಗ್ತವೆ. ಹಾಗೆ ಪೌಡರ್ನ ನೀವು ಲೇಪನ ಮಾಡ್ಕೊಂಡು ಸ್ನಾನ ಮಾಡೋದ್ರಿಂದ ಆತ್ಮ ಸಮಸ್ಯೆ ಹಾವಳಿ ಏನಿರುತ್ತೆ ದೇಹದಲ್ಲಿ ಅದು ಕಡಿಮೆ ಆಗುತ್ತೆ. ಹಾಗೆ ಆಯಿಲು, ಧೂಪದ ಪೌಡ್ರು ಮತ್ತು ಈ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಕಂಬೈನ್ ಆಗಿ ನೀವು ಬಳಸೋದ್ರಿಂದ ಮ್ಯಾಕ್ಸಿಮಮ್ 100ರಲ್ಲಿ 75% ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. 25% ದೋಷ ಇತ್ಯಾದಿಗಳಿದ್ರೆ ಅದು ಪರಿಶೀಲನೆ ಮಾಡ್ಕೋ, ಪರಿಹಾರ ಮಾಡ್ಕೋಬೋದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಆಸಕ್ತರು ಇದರ ಪ್ರಯೋಜನ ಪಡೆಯಬಹುದು. ಹಾಗೆ 12 ವರ್ಷದ ಬಾಲಗ್ರಹ ಮಕ್ಕಳ ಸಮಸ್ಯೆ ಏನಿರ್ತಂಥ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಇದನ್ನು ಹಾಕೋದ್ರಿಂದ ತಾಯ್ತಾ ಚೀಟು ಕಟ್ಟೋದು ಇತ್ಯಾದಿ ಬೇಕಾಗಿಲ್ಲ. ಮಕ್ಕಳು ಹಾಗೆ ಗುಣ ಆಗ್ತವೆ. ಮೂರ್ಛೆ ಆಗಿರ್ತಕ್ಕಂಥ ಮಕ್ಕಳು ಕೂಡ ಎದ್ದು ಕೂರ್ತಾವೆ. ಅಷ್ಟು ಸಕಾರಾತ್ಮಕವಾಗಿದೆ ಈ ಔಷಧಿ. ಹಾಗೆಯೇ ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.